ಪ್ರತಿ ದಿವಸ ನಾವು ಮೂಗಿಗೆ ಔಷಧಗಳನ್ನು ಬೆಳಿಗ್ಗೆ ಎದ್ದ ತಕ್ಷಣ ಪ್ಯೂರ್ ಗೀನ ಹಾಕಿ ಅಂತೇಳಿ ಹೇಳಿ ಎಕ್ಸ್ಪ್ಲನೇಷನ್ಸ್ಗಳು ಇದೆ. ಸ್ಟೀಮನ್ನು ಇವರಿಗೆ ನಾವು ಕೊಡ್ತಾ ಇದ್ದೀವಿ. ಇದೆಲ್ಲ ತುಂಬ ಅಲರ್ಜಿ ಆಗೋದು, ಶೀತ ಆಗೋದು, ಅದರಲ್ಲೆಲ್ಲ ಫ್ಯಾಂಟಾಸ್ಟಿಕ್ ರಿಸಲ್ಟ್ಸ್ ನಿಮಗೆ ಬರಲಿಕ್ಕೆ.
ಪದೇ ಪದೇ ಅಲರ್ಜಿ ಆಗೋದು, ಶೀತ ಆಗೋದು. ಹಾಂ ಹಾಂ
ಪದೇ ಪದೇ ಶೀತ ಆಗುವಂಥದ್ದು ಇರ್ಬೋದು.
ಹ್ಞೂ
ಕೆಲವರು ಅರ್ಲಿ ಮಾರ್ನಿಂಗ್ ಸ್ನೀಸಿಂಗ್, ಅಕ್ಷಿ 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 ಹೊಡಿತಾ ಇರ್ತಾರೆ ಬೆಳಿಗ್ಗೆ ಎದ್ದ ತಕ್ಷಣ.
ಹ್ಞೂ
ಕೆಲವರಿಗೆ ಕೆಳಗಡೆ ನೋಡಿದ್ರೆ ತುಂಬ ತಲೆನೋವು ಬರ್ತದೆ ಅಂತೆಲ್ಲ ಹೇಳ್ತಾರಲ್ಲ ಈ ಶೀತ ಆದಾಗ, ಅದರಲ್ಲೆಲ್ಲ ಇಮಿಡಿಯೇಟ್ ನಿಮಗೆ ರಿಲೀಫನ್ನು ಕಾಣ್ಲಿಕ್ಕೆ ಸಾಧ್ಯ ಇದೆ.
ಹಾಂ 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 ಹಾಂ
ನಾಸೋಹಿ ಶಿರಸೋದ್ವಾರಂ, ಶಿರಸ್ಸಿಗಿರುವಂತಹ ಏಕೈಕ ಮಾರ್ಗ ಅಂತ ಹೇಳಿದ್ರೆ ನೋಸ್ ಅಂತ. ಔಷಧಗಳನ್ನ ಸಂಸ್ಕರಿಸಿ ಆ ಆಯಿಲ್ಗಳನ್ನ ಮುಖಕ್ಕೆ, ಮೂಗಿಗೆ ಹಾಕುವಂಥದ್ದು ಇರ್ಬೋದು, ಅದನ್ನು ನಾವು ನಸ್ಯ ಅಂತ ಹೇಳಿ ಕರೀತೀವಿ.
ಹ್ಞೂ ಹ್ಞೂ ಓಕೆ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ಆರೋಗ್ಯದ ಕಳಕಳಿಯನ್ನು ಇಟ್ಕೊಂಡು ಆರೋಗ್ಯದ ವಿಚಾರದಲ್ಲಿ Heggadde Studio ಅನೇಕ ಕಾರ್ಯಕ್ರಮಗಳನ್ನು ಪ್ರತಿದಿನ ನಿಮಗೆ ಬಿತ್ತರಿಸ್ತಾ ಇದೆ. ನಾನಿವತ್ತು Chithrakoota Ayurveda ಸಂಸ್ಥೆಯ ಒಳಗಡೆ ಇದ್ದೀನಿ. ನನ್ನ ಜೊತೆಗೆ Dr. Rajesh Bayari ಅವರಿದ್ದಾರೆ. ಸೊ ನಾವು ಕಳೆದ ಅನೇಕ ಎಪಿಸೋಡ್ಗಳಲ್ಲಿ ಒಂದೊಂದು ಕಾಯಿಲೆಗೆ ಏನಾದರೂ ಆಯುರ್ವೇದದಲ್ಲಿ ಅದಕ್ಕೆ ಔಷಧ ಇದೆಯಾ, ನಿಮ್ಮ ಹತ್ರ ಇರುವಂಥ ಟ್ರೀಟ್ಮೆಂಟನ್ನು ನಮಗೆ ತೋರಿಸಬಹುದಾ ಅಂತ ಕೇಳಿದಾಗ ಖಂಡಿತವಾಗಿಯೂ ನಾನು ತಿಳಿಸ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಇವತ್ತು ಇನ್ನೊಂದು ಚಿಕಿತ್ಸೆ ಇಲ್ಲಿ ನಡೀತಾ ಇದೆ. ಡಾಕ್ಟ್ರು ಇಲ್ಲೇ ಇದ್ದಾರೆ. ಡಾಕ್ಟ್ರೇ, ಈಗ ಇಲ್ಲಿ ಏನು ಚಿಕಿತ್ಸೆ ನಡೀತಾ ಇದೆ, ಇಲ್ಲಿ ಈಗ ನೀವು ಮಾಡ್ತಿರುವಂಥ ಚಿಕಿತ್ಸೆಯ ಬಗ್ಗೆನೇ ಸ್ಪೆಷಲ್ ಆಗಿ ಒಂದು ಮಾಹಿತಿ ಕೊಡ್ಬೋದಾ ಅಂತ?
ಹಾಂ, ನಮಸ್ತೆ.
ಹ್ಞೂ ಎಸ್.
ಇದು ನಸ್ಯ ಅಂತೇಳಿ ಹೇಳಿ ಪಂಚಕರ್ಮ.
ಹಾಂ
ಪಂಚಕರ್ಮದಲ್ಲಿ ಒಂದು ನಸ್ಯ.
ಹಾಂ ಓಕೆ
ಪಂಚಕರ್ಮ ಅಂತ ಹೇಳಿದ್ರೆ ವಮನ, ವಿರೇಚನ, ಬಸ್ತಿ, ನಸ್ಯ, ರಕ್ತಮೋಕ್ಷಣ, ಇದು ಐದನ್ನು ಸೇರಿ ಪಂಚಕರ್ಮ ಅಂತ ಹೇಳ್ತೀವಿ.
ಓಕೆ ಹಾಂ ಎಸ್ ಹೌದು.
ಅದರಲ್ಲಿ ಒಂದು ಈ nasya ಚಿಕಿತ್ಸೆ ಅನ್ನುವಂಥದ್ದು.
ಹಾಂ ಹಾಂ
ನಸ್ಯ ಅಂತೇಳಿ ಹೇಳಿದ್ರೆ ಮೂಗಿನ ಮುಖೇನ ಔಷಧಗಳನ್ನು ಯಾವುದೇ ಆಯಿಲ್ ರೂಪದಲ್ಲಿರ್ಬೋದು ಅಥವಾ ತುಪ್ಪದ ರೂಪದಲ್ಲಿ, ಅಂದರೆ ಔಷಧಗಳನ್ನು ಬೇರೆ ಬೇರೆ ಗಿಡಮೂಲಿಕೆಗಳನ್ನು ತುಪ್ಪದಲ್ಲಿ ಸಂಸ್ಕರಿಸಿ ಆ ತುಪ್ಪವನ್ನು ಮೂಗಿಗೆ ಹಾಕುವಂಥದ್ದು ಇರ್ಬೋದು, ಅಥವಾ ಬೇರೆ ಬೇರೆ ಆಯಿಲ್ಗಳಲ್ಲಿ ಔಷಧಗಳನ್ನು ಸಂಸ್ಕರಿಸಿ ಆ ಆಯಿಲ್ಗಳನ್ನು ಮುಖಕ್ಕೆ, ಮೂಗಿಗೆ ಹಾಕುವಂಥದ್ದು ಇರ್ಬೋದು.
ಹಾಂ ಓಕೆ ಹ್ಞೂ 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 ಓಕೆ ಓಕೆ ಹಾಂ
ಅದನ್ನು ನಾವು ನಸ್ಯ ಅಂತ ಹೇಳಿ ಕರಿತೀವಿ. ಅಥವಾ ಕೆಲವೊಮ್ಮೆ ಈ ಬೇರೆ ಬೇರೆ ಸೊಪ್ಪಿನ ರಸಗಳನ್ನು ಸಹ ಹಾಕ್ತೀವಿ. ಭೃಂಗರಾಜ ರಸ, ಸ್ವರಸ ಇರ್ಬೋದು, ಅದನ್ನು ಮೂಗಿಗೆ ಹಾಕ್ತೀವಿ.
ಹೌದು.
Migraine ಹೆಡ್ಏಕ್ ಕಂಡೀಷನ್ಸಲ್ಲೆಲ್ಲ ಅದನ್ನು ಹಾಕ್ತೀವಿ.
ಹಾಂ ಓಕೆ
ಸೊ ಅಂತಹ ಕಂಡೀಷನ್ಸ್ಗಳಲ್ಲಿ ಕೆಲವೊಂದು ಔಷಧಿಗಳನ್ನು ಮೂಗಿನಲ್ಲಿ ಹಾಕುವಂತಹ ಒಂದು ಚಿಕಿತ್ಸೆ nasya ಚಿಕಿತ್ಸೆ.
ಓಕೆ ಹಾಂ
ನಾವು ಹೇಳ್ತೀವಿ ನಾಸೋಹಿ ಶಿರಸೋದ್ವಾರಂ, ಶಿರಸ್ಸಿಗಿರುವಂತಹ ಏಕೈಕ ಮಾರ್ಗ ಅಂತ ಹೇಳಿದ್ರೆ ನೋಸ್ ಅಂತೆ.
ಹೌದು ಹೌದು ಕರೆಕ್ಟ್ ಕರೆಕ್ಟ್
ಅಂದರೆ ಏನೇ ಡೈರೆಕ್ಟಾಗಿ ನಾವು ಹೆಡ್ ರೀಜನ್ಗೆ ಒಂದು ಔಷಧನ ನಾವು ತಲುಪಿಸಬೇಕು ಅಂತೇಳಿ ಹೇಳಿದ್ರೆ nose is the best route ಅಂತ ಹೇಳಿ.
ಕರೆಕ್ಟ್ ಹಾಂ ಹಾಂ ಹಾಂ
ಸೊ ಇದನ್ನು, ಈ ನಸ್ಯವನ್ನು ಚಿಕಿತ್ಸೆಯನ್ನು ನಾವು ಜನರಲ್ ಆಗಿ ಮೇಜರ್ ಆಗಿ ಸೈನಸೈಟಿಸ್ ಕಂಡೀಷನ್ಸ್ ಇರ್ಬೋದು, ಪದೇ ಪದೇ ಶೀತ ಆಗುವಂಥದ್ದು ಇರ್ಬೋದು.
ಹ್ಞೂ
ಕೆಲವರು ಅರ್ಲಿ ಮಾರ್ನಿಂಗ್ ಸ್ನೀಸಿಂಗ್, ಅಕ್ಷಿ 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 ಹೊಡಿತಾ ಇರ್ತಾರೆ ಬೆಳಿಗ್ಗೆ ಎದ್ದ ತಕ್ಷಣ, ಅಂಥದ್ರಲ್ಲಿರ್ಬೋದು, ಅಥವಾ ಹೆಡೇಕ್ ಇರ್ಬೋದು, Migraine ರಿಲೇಟೆಡ್ ಪ್ರಾಬ್ಲಮ್ಸ್ ಇರ್ಬೋದು, ಹಾಗೆ ಈ ಸರ್ವೈಕಲ್ ಸ್ಪಾಂಡಿಲೈಟಿಸ್ನಂತಹ ಕಂಡೀಷನ್ಸ್ ಇರ್ಬೋದು, ಅಂದರೆ neck pain radiating towards the arm ಅದಕ್ಕೆಲ್ಲ ಇರ್ಬೋದು.
ಹ್ಞೂ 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 ಹ್ಞೂ
ಅಂತಹ ಕಂಡೀಷನ್ಸ್ಗಳಲ್ಲಿ ಎಲ್ಲರಲ್ಲೂ, ಅಥವಾ ಪ್ಯಾರಲೈಸಿಸ್ನಲ್ಲಿ ಇರ್ಬೋದು, ಅಥವಾ ಟೇಸ್ಟ್ ರಿಲೇಟೆಡ್ ಕೆಲವರಿಗೆ ಟಂಗ್ ಟೇಸ್ಟ್ ಗೊತ್ತಾಗೋದಿಲ್ಲ, ನಾಲಿಗೆಯಲ್ಲಿ ಟೇಸ್ಟ್ ರುಚಿ ಗೊತ್ತಾಗೋದಿಲ್ಲ ಅಂಥದ್ರಲ್ಲಿರ್ಬೋದು, ಕರ್ಣ ರೋಗಗಳಲ್ಲಿರ್ಬೋದು, ಒಂದು ಕಿವಿಯ ಸಮಸ್ಯೆ, ಡ್ಯಾಂಡ್ರಫಲ್ಲಿರ್ಬೋದು, ಅಥವಾ ಅತಿಯಾದಂತಹ ಮುಖದಲ್ಲಿ ಪಿಂಪಲ್ಸ್ಗಳಲ್ಲಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಬೇರೆ ಬೇರೆ ಕಂಡೀಷನ್ಸ್ಗಳಲ್ಲಿ ಬೇರೆ ಬೇರೆ ಆಯಿಲ್ಸ್ಗಳನ್ನು ನಾವು ಅದಕ್ಕೆ ಮೂಗಿ ಹಾಕುವಂಥ ಡ್ರಾಪ್ಸನ್ನು ಚೇಂಜ್ ಮಾಡ್ತಾ ಹೋಗ್ತೀವಿ.
ಓಕೆ. ಹಾಂ.
ಎಲ್ಲ ಇದಕ್ಕೂ ಒಂದೇ ಆಗಿರೋದಿಲ್ಲ.
ಓಕೆ. ಹಾಂ ಹಾಂ.
ಹಾಗಾಗಿ ಇದನ್ನ ಸಾಧಾರಣವಾಗಿ ಊರ್ಧ್ವ ಜತ್ರುಗತ ಅಂದರೆ ಕುತ್ತಿಗೆಗಿಂತ ಮೇಲ್ಗಡೆಯ ಎಲ್ಲ ಒಂದು ಸಮಸ್ಯೆಗಳಲ್ಲೂ ಈ ಒಂದು ಟ್ರೀಟ್ಮೆಂಟ್ಸನ್ನು ನಾವು ಕೊಡ್ತೀವಿ ಆ್ಯಕ್ಚುಲಿ.
ಹ್ಞೂ. ಓಕೆ ಓಕೆ.
ಇಲ್ಲಿ ಫಸ್ಟ್ ಆಗಿ ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಎಣ್ಣೆಯನ್ನು ಹಚ್ಚಿಬಿಟ್ಟು ಅವರಿಗೆ ಮುಖಕ್ಕೆ ಒಂದು ಅಭ್ಯಂಜನ ರೀತಿಯಲ್ಲಿ ಮಾಡಿದ್ವಿ.
ಹಾಂ. ಓಕೆ
ಅದಾದ ನಂತರ ಈಗ ಸ್ಟೀಮ್ ಕೊಡ್ತೀವಿ ನೋಡಿ.
ಓಕೆ. ಹಾಂ.
ಅದನ್ನು ಆ ಏನು ಕುಕ್ಕರಲ್ಲೂ ಸಹ ಔಷಧೀಯ ಬೇರುಗಳನ್ನೆಲ್ಲ ಹಾಕಿರ್ತೀವಿ ಆ್ಯಕ್ಚುಲಿ.
ಹ್ಞೂ. ಓ ಹೋ ಹೋ ಹೋ.
ಅದನ್ನು ಈಗ ಸ್ಟೀಮನ್ನು ಇವರಿಗೆ ನಾವು ಕೊಡ್ತಾ ಇದ್ದೀವಿ ಇವರಿಗೆ.
ಓಕೆ. ಹಾಂ ಹಾಂ.
ಇದರಲ್ಲಿ ಔಷಧೀಯಯುಕ್ತವಾದ,
ಈಗ ಅವರು ಏನು ಮಸಾಜ್ ಮಾಡಿದ್ರು ಅದು ಇಫೆಕ್ಟಿವ್ ಆಗಿ ರೀಚ್ ಆಗೋದಕ್ಕೆ ಸ್ಟೀಮ್ ಮಾಡ್ತಿದ್ದೀರಾ?
ಹೌದು, ರೀಚ್ ಆಗಬೇಕು. ಹೌದು, ಸ್ಟೀಮ್ ಮಾಡ್ತೇವೆ.
ಓಕೆ. ಹಾಂ ಹಾಂ ಹಾಂ, ಸೂಪರ್. ಹಾಂ ಹಾಂ. ಈಗ ಏನು ಪ್ರಾಬ್ಲಮ್ ಇರೋರು ಇದನ್ನು ತಗೋಬೇಕು ಅಂತ?
ಪ್ರಾಬ್ಲಮ್ ಈಗ ಇವರಿಗೆ ಸೈನಸೈಟಿಸ್ ಇರ್ಬೋದು, ಅಂದರೆ ಪದೇ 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 ಶೀತ ಆಗುತ್ತದೆ, ಮೂಗು ಬ್ಲಾಕ್ ಆಗುತ್ತೆ, ಅಂತಹ ಕಂಡೀಷನ್ಸ್ ಇರ್ಬೋದು.
ಹಾಂ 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 ಹಾಂ.
ಅಥವಾ ಹೆಡೇಕ್ ಪದೇ ಪದೇ.
ಈ ಕೆಲವರಿಗೆ ಈ ಉಸಿರು ಕಟ್ಟದಂಗೆ ಆಗೋದು, ಈ ದಮ್ಮು ಅಂತ ಏನು ಕರಿತೀವಿ?
ಹಾಂ ಹಾಂ ದಮ್ಮಲ್ಲಿ ಅಷ್ಟು ಸಹಾಯಕ ಅಲ್ಲ, ಯೂಸ್ಫುಲ್ ಆಗಿರುತ್ತೆ, ಬಟ್ ಅಷ್ಟು ಬೇರೆಯ ಚಿಕಿತ್ಸೆ ಉಬ್ಬಸದಲ್ಲಿ ಅಷ್ಟು ಸಹಾಯಕ ಆಗಿರೋದಿಲ್ಲ.
ಹಾಂ. ಓಕೆ. ಈ ಉಬ್ಬಸ ಅಂತ ಹೇಳ್ತಾರಲ್ಲ. ಹಾಂ ಹಾಂ ಹಾಂ.
ಬಟ್ ಅಲರ್ಜಿ ರೀತಿಯ ಕಂಡೀಷನ್ಸ್ಗಳಲ್ಲಿ ಅದರಲ್ಲೆಲ್ಲ ತುಂಬ ಅಲರ್ಜಿ ಆಗೋದು, ಶೀತ ಆಗೋದು, ಅದರಲ್ಲೆಲ್ಲ ಫ್ಯಾಂಟಾಸ್ಟಿಕ್ ರಿಸಲ್ಟ್ಸ್ ನಿಮಗೆ ಬರಲಿಕ್ಕೆ ಸಾಧ್ಯ.
ಓಕೆ. ಪದೇ ಪದೇ ಅಲರ್ಜಿ ಆಗೋದು, ಶೀತ ಆಗೋದು. ಹಾಂ ಹಾಂ. ಓಕೆ ಓಕೆ.
ಸೊ ಇಲ್ಲಿ ಈಗ ಸ್ಟೀಮ್ ಕೊಟ್ಟರು, ಸ್ಟೀಮ್ ಎಲ್ಲ ಕೊಟ್ಟಾದ ನಂತರ ಔಷಧದ ಡ್ರಾಪ್ಸನ್ನು ಅವರ ಮೂಗಿಗೆ ಹಾಕ್ತೀವಿ.
ಹಾಂ. ಅದು ನೋವಾಗೋದು ಆ ಥರ ಏನಾದರೂ ಆಗುತ್ತಾ?
ಇಲ್ಲ, ಸ್ವಲ್ಪ ಲೈಟಾಗಿ ಬರ್ನಿಂಗ್ ಆಗುತ್ತೆ. ಅದು ಆಯಿಲ್ಸ್ ಮೇಲೆ ಡಿಪೆಂಡ್, ಅವರ ಸಮಸ್ಯೆಗೆ ಅನುಗುಣವಾಗಿ ಇದೆಲ್ಲ ಡಿಪೆಂಡ್ ಆಗಿರುತ್ತೆ.
ಓಕೆ ಓಕೆ ಓಕೆ.
ಒಂದು 5 ರಿಂದ 15, 20 ಡ್ರಾಪ್ಸ್ ತನಕನೂ ಈ ರೀತಿಯಲ್ಲಿ ಹಾಕ್ತೀವಿ.
ಹೌದಾ? ಓ, ಅಂದರೆ ಸಂಪೂರ್ಣ ಮೂಗು ಕ್ಲೀನ್ ಆಗುತ್ತೆ ಅನ್ಸುತ್ತೆ ನನಗೆ ಅಲ್ವಾ?
ಹೌದು ಹೌದು ಹೌದು.
ಹಾಂ ಹಾಂ ಹಾಂ
ಈವನ್ ಈ ನಸ್ಯ ಮೂಗಿಗೆ ಔಷಧ ಹಾಕೋದನ್ನು ಆಯುರ್ವೇದದಲ್ಲಿ ನಿತ್ಯ ಪ್ರತಿಮರ್ಶ ನಸ್ಯ ಅಂದರೆ ಪ್ರತಿ ದಿವಸ ನಾವು ಮೂಗಿಗೆ ಔಷಧಗಳನ್ನ ಬೆಳಿಗ್ಗೆ ಎದ್ದ ತಕ್ಷಣ ಪ್ಯೂರ್ ಗೀನ ಹಾಕಿ ಅಂತೇಳಿ ಹೇಳಿ ಎಕ್ಸ್ಪ್ಲನೇಷನ್ಸ್ಗಳು ಇದೆ.
ಹಾಂ. ಓಕೆ. ಹಾಂ ಹಾಂ ಹಾಂ.
ಸೊ ಈ ರೀತಿಯಲ್ಲಿ ನಾವು ಇದು ಮಾಡ್ತೀವಿ. ಅದು ಸೊ ಏನಾಗುತ್ತೆ, ಮೂಗಿಗೆ ಹಾಕಿರುವಂತಹ ಔಷಧಗಳು ಆ ಏನು ಓಪನಿಂಗ್ಸ್ ಇರ್ತದಲ್ಲ ಒಳಗಡೆ, ಅಲ್ಲಿಗೆಲ್ಲ ರೀಚ್ ಆಗುತ್ತೆ, ಎಲ್ಲ ಗಂಟ್ಲವರೆಗೆ ಹೋಗಿ ಕ್ಲೆನ್ಸಿಂಗ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ. ಇದು ಎಷ್ಟು ಸಲ ತಗೋಬೇಕು ಸರ್?
ಈ 7 ಡೇಸ್ ಸಿಟ್ಟಿಂಗ್ ಹೇಳ್ತೀವಿ ಜನರಲ್ ಆಗಿ, ಬಟ್ 3 ಡೇಸು 5 ಡೇಸ್ಗೂ ತುಂಬ ಚೆನ್ನಾಗಿ ಬರುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಕೆಲವರಿಗೆ ಕೆಳಗಡೆ ನೋಡಿದರೆ ತುಂಬ ತಲೆನೋವು ಬರ್ತದೆ ಅಂತೆಲ್ಲ ಹೇಳ್ತಾರಲ್ಲ ಈ ಶೀತ ಆದಾಗ, ಅದರಲ್ಲೆಲ್ಲ ಇಮಿಡಿಯೇಟ್ ನಿಮಗೆ ರಿಲೀಫನ್ನು ಕಾಣಲಿಕ್ಕೆ ಸಾಧ್ಯ ಇದೆ.
ಹಾಂ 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 ಹಾಂ. ಓಕೆ
ಸೊ ಇದಾದಮೇಲೆ ಇದ್ರ ಒಟ್ಟಿಗೆ ಫಾಲೋಡ್ ಬೈ ಮತ್ತೆ ಪುನಃ ಧೂಮಪಾನ, ಇಲ್ಲೂ ಸಹ ಧೂಮಪಾನ ಕೊಡ್ತೀವಿ.
ಓಕೆ.
ಅಂದರೆ ಇಲ್ಲಿ ಎಕ್ಸೆಸಿವ್ ಕಫದೋಷ ವಿಶೇಟ್ ಆಗಿರುವಂತಹ ಕಫದೋಷ ಏನಿರ್ತದಲ್ಲ ಅದನ್ನು ಹೊರಗಡೆ ತೆಗೆಯುವಂತಹ ಉದ್ದೇಶದಿಂದ ಇಲ್ಲೂ ಸಹ ನಾವು ನಸ್ಯ ಆದ ನಂತರ ಅದನ್ನೊಂದು ಧೂಮಪಾನವನ್ನು ಕೊಟ್ಬಿಡ್ತೀವಿ.
ಹಾಂ ಹಾಂ ಹಾಂ. ಓಕೆ ಓಕೆ. ಇದು ಧೂಮಪಾನ.
ಇದರಲ್ಲಿ ಎಲ್ಲ ಆಯುರ್ವೇದದ ಹರ್ಬ್ಸ್ಗಳನ್ನು ಹಾಕಿ ರೆಡಿ.
ಹರ್ಬ್ಸ್ಗಳನ್ನು ಇದ್ರಲ್ಲಿ ಬಟ್ಟೆಯಲ್ಲಿ ಹಾಕಿ ಅದನ್ನ ಡ್ರೈ ಮಾಡಿ, ಅದು ಪ್ರೊಸೆಸ್ ಇದೆ, ಅದನ್ನು ಪೇಸ್ಟ್ ಮಾಡಿ ಹಚ್ಚಿ ಡ್ರೈ ಮಾಡಿ, ಸೊ ಆ ರೀತಿಯಲ್ಲಿ ನಾವು ಮಾಡಿರ್ತೇವೆ.
ಹಾಂ, ಓಕೆ ಓಕೆ. ಹಾಂ ಹಾಂ. ಪದೇ ಪದೇ ನೆಗಡಿ, ಶೀತ ಈ ಥರ ಏನಾದರೂ ಆಗೋರಿಗೆ ಇದು ತುಂಬ ಯೂಸ್ಫುಲ್ ಇದೆ.
ಹೌದು, ಭಾಳಷ್ಟು ಹೌದು,
ನೋಡಿ ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಇದ್ರ ಬಗ್ಗೆ ಡೀಟೇಲ್ ಆದ ಮಾಹಿತಿಯನ್ನು ಕೊಡುವಂಥ ಪ್ರಯತ್ನ ಆಯಿತು. ನೀವೆಲ್ಲಾದರೂ ಇದನ್ನು ನೋಡಿದ್ರಾ ಅಥವಾ ನಿಮಗೆ ಈ ಟ್ರೀಟ್ಮೆಂಟ್ ಬಗ್ಗೆ ಏನು ಅನ್ನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಬರೀರಿ. ಯಾಕಂದರೆ ಇದನ್ನು ನಾವಂತೂ ಫಸ್ಟ್ ಟೈಮ್ ತೋರಿಸಿದ್ದು. Chithrakoota Ayurveda ಸಂಸ್ಥೆಯ ಒಳಗಡೆ ಬಂದು ಇದ್ದು ಈ ಟ್ರೀಟ್ಮೆಂಟನ್ನು ಹೆಂಗೆ ಡಾಕ್ಟರ್ ಮಾಡ್ತಾರೆ ಅಂತ ನೋಡಿ ಅದನ್ನು ಇವತ್ತು ನಿಮಗೆ ತೋರಿಸುವಂಥ ಪ್ರಯತ್ನವನ್ನು ಮಾಡಿದ್ವಿ. ಡಾಕ್ಟ್ರೇ, ನಿಜವಾಗ್ಲೂ ಖುಷಿ ಆಯಿತು, thank you. ಇನ್ನೂ ಸುಮಾರು ಟ್ರೀಟ್ಮೆಂಟ್ಗಳು ನಿಮ್ಮಲ್ಲಿ ಇರಬಹುದು. ಸೊ ಯಾರಿಗೆ ಯಾವುದೇ ಸಮಸ್ಯೆ ಇದ್ದರೂ ಒಂದು ಸಲ Dr.
ಖಂಡಿತವಾಗ್ಲೂ ಹಲವಾರು,
Rajesh Bayari ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಬಹುಶಃ ನಿಮಗಿರುವಂಥ ಡಿಸೀಸನ್ನು ಅವರು ನಿವಾರಣೆ ಮಾಡೋಕ್ಕಾದ್ರೆ ಮಾತ್ರ ನಾನು ಮಾಡ್ತೀನಿ ಅಂತ ಹೇಳ್ತಾರೆ.
ಖಂಡಿತವಾಗ್ಲೂ ಹೌದು.
ಎಲ್ಲವನ್ನು ನಾನು ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತ ಅವ್ರು ಯಾವತ್ತೂ ಹೇಳಿದ್ದನ್ನು ನಾನಂತೂ ಕೇಳಿಸ್ಕೊಂಡಿಲ್ಲ. ಸೊ ಈ ಥರದ್ದು ಏನಾದರೂ ಸಮಸ್ಯೆಗಳಿದ್ದರೆ ನಿಮ್ಗೆ ಯೂಸ್ಫುಲ್ ಆಗಲಿ ಅಂತಲೇ ಈ ವಿಡಿಯೋನ ಕೊಟ್ಟಿದ್ದೀವಿ. Thank you ಡಾಕ್ಟ್ರೆ, thank you, thank you.
Thank you, thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ಇದೇ ರೀತಿಯ ಎಲ್ಲ ಬಗೆಯ ಕಾರ್ಯಕ್ರಮಗಳಿಗೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡ್ತಾ ಇರಿ. ಇನ್ಸ್ಟಾಗ್ರಾಮಲ್ಲೂ ಕೂಡ ನಮ್ಮ ವಾಹಿನಿಯನ್ನು ನೀವು ನೋಡಬಹುದು, ಫೇಸ್ಬುಕ್, ಯೂಟ್ಯೂಬಲ್ಲೂ ಕೂಡ ನೋಡಬಹುದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Stay tuned Heggadde studio.